ಶುಕ್ರವಾರದ ದಿನ ನೀವು ಮಲಗ್ತಾ ಇದ್ದೀರಾ ಅಂದಾಗ, ಇನ್ನೇನ್ ಮಲಗ್ತಾ ಇದ್ದೀವಿ ಈಗ ಅಂದಾಗ, ನೆಲದ ಮೇಲೆ ಕುಳಿತುಕೊಂಡು ಎರಡು ಲವಂಗವನ್ನ ನಿಮ್ಮ ಎರಡು ಕೈನಲ್ಲಿ ಇಟ್ಕೊಳ್ಬೇಕು. ಎರಡು ಲವಂಗವನ್ನ ನಿಮ್ಮ ಎರಡು ಕೈನಲ್ಲಿ ಇಟ್ಕೊಂಡು ಅದನ್ನ ಮುಚ್ಕೊಂಡು ಏನ್ ಮಾಡ್ಬೇಕು, ಲಕ್ಷ್ಮೀ ದೇವಿಗೆ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ಇವತ್ತಿಂದ ನಮಗಿರುವಂತಹ ಕಷ್ಟಗಳು ಕಳೀಲಿ, ನಮ್ಮ ಊರು ಶುಕ್ರವಾರ ಈ ಕೆಲಸವನ್ನ ಮಾಡ್ತೀವಿ ದೇವಿ, ಲಕ್ಷ್ಮೀ ದೇವಿ ನಮ್ಮನ್ನ ಕಾಪಾಡು, ನಮ್ಮನ್ನ ಅನುಗ್ರಹಿಸು, ಶುಕ್ರನ ಅನುಗ್ರಹ ಆಗ್ಲಿ ನಮ್ಗೆ, ಲಕ್ಷ್ಮೀ ದೇವಿ ಅನುಗ್ರಹ ಆಗ್ಲಿ, ಸಾಲಗಳನ್ನ ತೀರ್ಸೋದು ಶಕ್ತಿ ಕೊಡು ದೇವಿ, ನಾನಾ ಮೂಲಗಳಿಂದ ಹಣಕಾಸು ಅನ್ನೋದು ಬರ್ಲಿ, ನಮ್ಗೆ ಆಸ್ತಿ ಬರೋದಾಗಿರ್ಬೋದು, ಯಾರಿಗೋ ದುಡ್ಡನ್ನ ಕೊಟ್ಟಿರ್ತೀವಿ ಆ ದುಡ್ಡು ಬಂದಿರೋದಿಲ್ಲ, ಅಂತಹ ದುಡ್ಡು ಬರೋದಾಗಿರ್ಬೋದು, ಅಥವಾ ಸಂಬಳ ಬಂದ್ರೆ ಅಥವಾ ಸಂಪಾದನೆ ಮಾಡಿದಂತಹ ಹಣ ಕೈನಲ್ಲಿ ನಿಲ್ತಾ ಇಲ್ಲ, ಹಣ ಪೋಲಾಗಿ ಹೋಗ್ತಾ ಇದೆ, ಹೆಚ್ಚು ಖರ್ಚಾಗ್ತಾ ಇದೆ, ನೂರು ರೂಪಾಯಿ ಸಂಪಾದನೆ ಇದ್ರೆ ಐನೂರು ರೂಪಾಯಿ ಖರ್ಚಿರುತ್ತೆ, ಅಂತಹ ಸಮಸ್ಯೆಗಳಿದ್ದವರು, ಸಾಲದ ಸಮಸ್ಯೆ ಇದ್ದವರು ಶುಕ್ರವಾರ ರಾತ್ರಿ ಮಲಗುವ ಮುಂಚೆ ಎರಡು ಲವಂಗವನ್ನ ಎರಡೂ ಕೈನಲ್ಲಿ ಇಟ್ಕೊಂಡು ಲಕ್ಷ್ಮೀ ದೇವಿಗೆ ಈ ರೀತಿಯ ಸಂಕಲ್ಪವನ್ನ ಮಾಡ್ಕೊಂಡು ಅದನ್ನ ಒಂದು ಹಳದಿ ವಸ್ತ್ರಕ್ಕೆ, ಹಳದಿ ಬಣ್ಣದ ಬಟ್ಟೆಗೆ ಕಟ್ಟಬೇಕು. ಎರಡು ಲವಂಗವನ್ನ ಹಾಕಿ ಕಟ್ಟಿ ನೀವು ಮಲಗುವಂತಹ ದಿಂಬಿನ ಕೆಳಗೆ ಇಟ್ಕೊಂಡು ಮಲಗಬೇಕು. ಶುಕ್ರವಾರ ಪೂರ್ತಿ ರಾತ್ರಿ ನಿಮ್ಮ ದಿಂಬಿನ ಕೆಳಗೆ ಅದು ಇರಬೇಕು. ತದನಂತರ ಶನಿವಾರ ಬೆಳಿಗ್ಗೆ ಎದ್ದ ತಕ್ಷಣ ಏನ್ ಮಾಡ್ಬೇಕು ನೀವು, ಬೆಳಿಗ್ಗೆ ಒಂದು ಹನ್ನೆರಡು ಗಂಟೆಯ ಒಳಗಾಗಿ ಆ ಲವಂಗವನ್ನ ಕಟ್ಟಿರುವಂತಹ ಬಟ್ಟೆ ಇರುತ್ತಲ್ಲ, ಹಳದಿ ಬಣ್ಣದ ಒಂದು ಬಟ್ಟೆ ಇರುತ್ತಲ್ಲ, ಅದನ್ನ ತೆಗೆದುಕೊಂಡು ಹೋಗಿ ನೀವು ಮನೆ ಹತ್ತಿರ ಇರುವಂತಹ ಅರಳಿ ಮರಕ್ಕೆ ಕಟ್ಟಿ ಬರಬೇಕು. ಈ ರೀತಿ ಮೂರು ಶುಕ್ರವಾರ ನೀವು ಮಾಡಿದ್ದೇ ಆದಲ್ಲಿ ಸಾಲದ ಅದೆಷ್ಟೇ ಸಾಲ ಇರಲಿ ನಿಮ್ಗೆ, ಅದ್ ನಮ್ಗೆ ಹಣಕಾಸು ನಮ್ಗೆ ಹೊಂದೋದೇ ಇಲ್ಲ, ನಮಗ್ ಸಂಪಾದನೆ ಬರೀ ಹತ್ತು ಸಾವಿರ ಇದೆ, ಒಂದ್ ಮೂರು ಲಕ್ಷ ಸಾಲ ಮಾಡ್ಬಿಟ್ಟಿದೀವಿ, ತಿಂಗ್ಳಿಗೆ ಒಂದ್ ಎಂಟು ಸಾವಿರ ಆರ್ ಸಾವಿರ ಬಡ್ಡಿನೇ ಕಟ್ತಾ ಇದೀವಿ, ಏನೇ ಇರ್ಲಿ ಸಮಸ್ಯೆ, ಅಂತಹ ಸಮಸ್ಯೆಗಳು ಕಳೆಯೋದಕ್ಕೆ ಶ್ರೀ ಮಹಾಲಕ್ಷ್ಮೀ ದೇವಿಯು ದಾರಿಯನ್ನು ತೋರಿಸ್ತಾಳೆ. ನಿಮ್ಗೇನಾದ್ರೂ ಒಂದು ಅದೃಷ್ಟ ಅನ್ನೋದು ಹುಡ್ಕೊಂಡು ಬರುತ್ತೆ, ದುಡ್ಡು ಕಾಸು ಬರೋದಕ್ಕೆ ಒಂದು ಮೂಲ ಅನ್ನೋದಾಗುತ್ತೆ. ಅದು ಆಸ್ತಿಯಿಂದ ಬರೋದಾಗಿರ್ಬೋದು ಅಥವಾ ಬೇರೆ ಏನೋ ಒಂದು ಉದ್ಯೋಗದಲ್ಲಿ ಅಭಿವೃದ್ಧಿ ಆಗಿರ್ಬೋದು, ನಾನಾ ಮೂಲಗಳಿಂದ ಹಣ ಅನ್ನೋದು ಬಂದು ಆ ಸಾಲ ಅನ್ನೋದು ಕಂಪ್ಲೀಟ್ ಆಗಿ ಸಂಪೂರ್ಣವಾಗಿ ತೀರುತ್ತೆ. ಹಣಕಾಸು ಸಮಸ್ಯೆ ಅನ್ನೋದು ಕಳೀತಾ ಬರುತ್ತೆ ಪ್ರತಿ ವಾರ. ಈ ರೀತಿ ನೀವು ಮೂರು ಶುಕ್ರವಾರ ದಿಂಬಿನ ಕೆಳಗೆ ಆ ಲವಂಗವನ್ನ ಕಟ್ಟಿರುವಂತಹ ಹಳದಿ ಬಣ್ಣದ ಒಂದು ಗಂಟು ಇರುತ್ತಲ್ಲ, ತಲೆ ದಿಂಬು ಕೆಳಗೆ ಇಟ್ಕೊಂಡು ಮಲಗಬೇಕು. ಶನಿವಾರ ಬೆಳಗ್ಗೆ ಎದ್ದ ತಕ್ಷಣ ದಿಂಬಿನ ಕೆಳಗಿರೋದನ್ನ ತೆಗೆದು ಇಟ್ಕೊಳ್ಳಿ. ಹನ್ನೆರಡು ಗಂಟೆ ಒಳಗೆ ಹೋಗಿ ಮನೆ ಹತ್ರ ಇರುವಂತಹ ಅರಳಿ ಮರಕ್ಕೆ ಅದನ್ನ ಕಟ್ಟು ಬರಬೇಕು. ಈ ರೀತಿಯಾಗಿ ಮೂರು ಶುಕ್ರವಾರ ಮಾಡಿ ಅದೆಂತಹ ಸಮಸ್ಯೆಗಳಿದ್ರು ಕೂಡ ಕಳೆಯುತ್ತೆ. ಬಡವ ಕೂಡ ಶ್ರೀಮಂತನಾಗಿಸುವ ಈ ವಿಶೇಷವಾದ ಲವಂಗದ ತಂತ್ರವನ್ನ ಪ್ರತಿಯೊಬ್ರು ಮಾಡಿ ನೋಡಿ. ಉಚಿತವಾದಂತಹ ಸಲಹೆ. ಇದನ್ನ ಮಾಡಿದ್ರೆ ಯಾವುದೇ ರೀತಿಯಾದ ನಷ್ಟ ಇಲ್ಲ, ಹೆಚ್ಚು ಖರ್ಚು ಕೂಡ ಆಗೋದಿಲ್ಲ. ಒಂದು ರೂಪಾಯಿ ಖರ್ಚಿಲ್ದಲೆ ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದ್ರೆ ಈ ತಂತ್ರವನ್ನ ಮಾಡಿ ನೋಡಿ, ಅದ್ಭುತವಾದಂತಹ ಪರಿಹಾರ ಆಗುತ್ತೆ. ಸಾಲದ ಸಮಸ್ಯೆ ತೀರುತ್ತೆ, ಹಣಕಾಸಿನ ಸಮಸ್ಯೆಯನ್ನು ತೀರುತ್ತೆ. ದುಡ್ಡು ಅನ್ನೋದು ಬಹಳನೇ ಮುಖ್ಯ. ಕಷ್ಟಪಟ್ಟು ದುಡಿಬೇಕು, ಜೊತೆಗೆ ಇಂತಹ ಸಣ್ಣ ಸಣ್ಣ ತಂತ್ರಗಳನ್ನ ಮಾಡ್ಕೊಳ್ತಾ ಇರಬೇಕು. ದೈವ ಕೃಪೆ ಅನ್ನೋದು ನಮಗ್ ಸಿಗುತ್ತೆ. ಈ ವಿಶೇಷವಾದ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಅಕ್ಕಪಕ್ಕದವರಿಗೂ ಈ ವಿಶೇಷವಾದ ಸರಳ ತಂತ್ರವನ್ನ ತಿಳಿಸ್ಕೊಡಿ. ಮುಂದಿನ ಬಾರಿ ಮತ್ತೊಂದು ದೈವ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ.